ಆಟಿ ತಿಂಗಳಲ್ಲಿ ಆಗ ಮೊದಲು ಜಡಿಮಳೆ, ಹೊರಗೆ ಬರ್ಲಿಕ್ಕೆ ಆಗದಂತ ಮಳೆ,
ಗದ್ದೆ ಸಾಗಲಿಕ್ಕೆ ಮಾಡ್ಲಿಕ್ಕಿಲ್ಲ, ಊಟಕ್ಕಿಲ್ಲ.
ಬೇರೆ ಕೆಲಸ ಇಲ್ಲ.
ಇಂತಹ ಸಂಕಷ್ಟದ ದಿನಗಳಲ್ಲಿ ಎಲ್ಲ ಧರ್ಮೀಯರ ಹೊಟ್ಟೆ ತುಂಬಿಸಲು ತುಂಬೆ ಸಮೀಪದ ವಳವೂರು ಮಸೀದಿಯಲ್ಲಿ ನೂರಾರು ವರ್ಷಗಳ ಹಿಂದೆ ಪ್ರಾರಂಭಗೊಂಡ ವಿಶೇಷ ಕಾರ್ಯಕ್ರಮ ಚೋಣತ್ತೆ ಮೌಲೂದ್ ಅಥವಾ ಸೋಣ ತಿಂಗಳಿನಲ್ಲಿ ನಡೆಯುವ ಮೌಲೂದ್. ತುಳುನಾಡಿನ ಸೋಣ ತಿಂಗಳಲ್ಲಿ ನಡೆಯುವ ಈ ಧಾರ್ಮಿಕ ಕಾರ್ಯಕ್ರಮದ ಹಿಂದೆ ಸಾಮರಸ್ಯದ, ಸೌಹಾರ್ದದ, ಬಾಂಧವ್ಯದ ಕಥೆಯಿದೆ. ನೇತ್ರಾವತಿ ನದಿ ತಟದಲ್ಲಿರುವ ಈ ಮಸೀದಿಗೆ ಸುಮಾರು ಎಂಟುನೂರು ವರ್ಷಗಳಿಗೂ ಅಧಿಕ ಇತಿಹಾಸವಿದೆ. ಇಲ್ಲಿ ಈ ವಿಶೇಷ ದಿನದಂದು ಸಿಗುವ ಬೆಲ್ಲದ ಗಂಜಿ ಮತ್ತು ಕಡಲೆ ಪಲ್ಯಕ್ಕಾಗಿ ದೂರ ದೂರುಗಳಿಂದ ಜನಸಾಗರವೇ ಹರಿದು ಬರುತ್ತದೆ.
ಮುಂದಿನ ಕಾಲದಲ್ಲಿ ಅದು ಬೆಲ್ಲದ ಗಂಜಿ ಅಂತ ಹೇಳಿದ್ರೆ ಆಗ ಬೆಲ್ಲದ ಗಂಜಿ ಒಂದು ಸಲ ಕೊಟ್ಟು ಒಂದು ದೊಡ್ಡ ತಗರಿ ಅಂತ ಹೇಳ್ತಾರೆ, ಅದನ್ನ ಹಾಕಿ ಅದರಲ್ಲಿ ಹಾಕುದು, ಅದನ್ನು ಒಂದು ಹತ್ತು ಜನ ಸೇರಿ ತಿನ್ನುದು.
ಅಂತ ಒಂದು ಕಾಲದಲ್ಲಿ ಬಹಳ ಒಂದು ದೊಡ್ಡ ಬರಗಾಲ ಬಂದಿತ್ತು. ಅಂತ ಸಮಯದಲ್ಲಿ ಆ ಪಾಪದವರ ಹೊಟ್ಟೆ ತುಂಬಲಿಕ್ಕೋಸ್ಕರ ಇದನ್ನು ಮೂಲು ಅಂತ ಮಾಡಿ ಅಂತ ಸಮಯದಲ್ಲಿ ಇದು ಮಾಡಿದ್ದು. ಅದನ್ನು ನಾವು ನಡೆಸಿ ಹೋದ್ವಿ.
ಇಲ್ಲಿಂದ ಈ ವಳವೂರು ಮಸೀದಿಯಿಂದ ಸ್ಟಾರ್ಟ್ ಆಗಿ ನಾಲ್ಕು ಗಂಟೆಯಿಂದ ಸುಮಾರು ಆರೂವರೆ ಏಳು ಗಂಟೆ ತನಕ ಮಾರ್ಗದಲ್ಲಿ ಹೆಂಗಸು ಎಲ್ಲ ನಮ್ಮ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಯಾರು ಅಂತಲಿಲ್ಲ, ಅಲ್ಲೆಲ್ಲರೂ ಅದಕ್ಕಾಗಿ ಕ್ಯೂ ಮಾರ್ಗದ ತನಕ ನಿಲ್ತಿದ್ರು. ಸೋಣ ತಿಂಗಳು ನೀವು ಹೇಳಿದಾಗೆ ಜನವರಿ ಫೆಬ್ರವರಿ ಹೀಗೆ ಬರ್ತದೆ ಇಂಗ್ಲೀಷಲ್ಲಿ, ಅದೇ ರೀತಿ ಆಟಿ ಸೋಣ ಹಾಗೆ. ಆಗ ಮುಂದಿನ ಕಾಲದಲ್ಲಿ ಅದನ್ನೇ ಅನುಸರಿಸಿಕೊಂಡು ಬರ್ತಾ ಇದ್ರು.
ಸುಮಾರು ನಾಲ್ಕು ಕ್ವಿಂಟಲ್ಗೂ ಹೆಚ್ಚು ಅಕ್ಕಿಯನ್ನು ಬಳಸಿ ಈ ಬೆಲ್ಲದ ಗಂಜಿಯನ್ನ ತಯಾರಿಸಲಾಗುತ್ತದೆ. ಬಿಸಿ ಬೆಲ್ಲದ ಗಂಜಿಯೊಂದಿಗೆ ಕಡಲೆ ಪಲ್ಯವನ್ನ ಬೆರೆಸಿ ತಿನ್ನುವ ರುಚಿಯೇ ಅದ್ಭುತ. ಕಡಲೆ ಪಲ್ಯ ಬೆಲ್ಲದ ಗಂಜಿಯ ಕಾಂಬಿನೇಷನ್ ಅಂತೆಯೇ ಇಲ್ಲಿನ ಹಿಂದೂ ಮುಸ್ಲಿಂ ಕಾಂಬಿನೇಷನ್ ಕೂಡ ಅದ್ಭುತ. ಇಲ್ಲೇ ಸಮೀಪದ ಕಣಪ್ಪಾಡಿ ತಾಯ ದೇವಸ್ಥಾನಕ್ಕೂ ವಳವೂರು ಮಸೀದಿಗೂ ಹಿರಿಯರ ಕಾಲದಿಂದಲೇ ಅವಿನಾಭಾವ ಸಂಬಂಧ. ದೇವಸ್ಥಾನದ ದೀಪದಲ್ಲಿ ಮಸೀದಿಯಿಂದ ಬಂದ ಎಣ್ಣೆಯು, ಮಸೀದಿಯ ಅಡುಗೆ ಕೋಣೆಯಲ್ಲಿ ದೇವಸ್ಥಾನದಿಂದ ಬಂದ ತೆಂಗಿನಕಾಯಿಯೂ ಇರುತ್ತಿತ್ತು ಎಂದು ಹಿರಿಯರು ನೆನಪಿಸಿಕೊಳ್ಳುತ್ತಾರೆ.
ಇದರಲ್ಲಿ ಜಾತಿ ಭೇದ ಧರ್ಮ ಯಾವುದೂ ಇಲ್ಲ. ಎಲ್ಲ ಎಲ್ಲ ಜಾತಿಯವರು ಒಟ್ಟಿಗೆ ಸೇರಿಕೊಂಡು ಮಾಡ್ತಾ ಬರ್ತಾ ಇದ್ದೇವೆ ನಾವು.
ಎಲ್ಲ ದೀಪ ಇಟ್ಟು ಬಂದಿದ್ದೇನೆ. ಬೆಳಿಗ್ಗೆ ಪೊಲಾಲಿಗೆ ಹೋಗಿ ಮತ್ತೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ, ಇವರು ಹೇಳಿದ್ರಲ್ಲ ಕನಪಾಡಿ ಅಂತ, ಅಲ್ಲಿಗೆ ಹೋಗಿ ಕೈ ಮುಗಿದು ಇವಾಗ ಇಲ್ಲೇ ಬಂದಿದ್ದು. ಅದೇನೋ ಒಂದು ಆತ್ಮೀಯ ಸಂಬಂಧ ಇರ್ಬೋದು ದೇವರದ್ದು. ಮತ್ತೆಲ್ಲ ಸರ್ವ ಧರ್ಮದವರು ಇಲ್ಲಿ ಬರ್ತಾರೆ, ಹರಕೆ ಕೊಡ್ತಾರೆ.
ಕಣಪಾಡಿ ಅಂದ್ರೆ ಮೊದಲು ಅಲ್ಲಿ ನ್ಯಾಮ ಇದೆಲ್ಲ ಆಗ್ತಾ ಇತ್ತಲ್ಲ, ಅಲ್ಲಿ ಅವರು ನ್ಯಾಮ ಇದೆಲ್ಲ ಆಗುವಾಗ ವಳವೂರು ಪಲ್ಲಿಶೇಖರ್ನ ಅವರು ಬಂದಿದ್ದಾರ ಅಂತ ಕೇಳ್ತಿದ್ರು. ಅವಾಗ ನಮ್ದು ನಾವು ಯಾರಾದ್ರೂ ಅಲ್ಲಿ ಹೋಗ್ತಾ ಇದ್ದೇವೆ, ನಮ್ಮನ್ನು ಎತ್ತಿ ತೋರಿಸುದು, ಆ ಬಂದಿದ್ದಾರೆ ಅಂತ ಹೇಳಿ.
ದೈವದ ಕೊಡಿ ಏರುವುದಂತ ಹೇಳಿ ಒಂದು ಗೊತ್ತಿದೆ ಅಲ್ಲ ನಮ್ಗೆ. ಆ ಕೊಡಿ ಏರಿದ ನಂತರ ಇಲ್ಲಿ ಯಾರು ಹೋಗ್ಲಿಕ್ಕಿಲ್ಲ, ಅಲ್ಲಿ ಬರ್ಲಿಕ್ಕಿಲ್ಲ. ಅದು ಒಂದು ಪರಂಪರೆ ಉಳ್ಳಂತ ದೇವಸ್ಥಾನ.
ಏರುವಾಗ ಇಲ್ಲಿಗೆ ಎಣ್ಣೆ ಕೊಡ್ಬೇಕಿತ್ತು. ಎಣ್ಣೆ ಕೊಟ್ಟು ಇಲ್ಲಿಂದ ಒಂದು ಅನುಮತಿಯನ್ನು ಕೇಳಿ ಅವರು ಪ್ರಾರಂಭಿಸ್ತಾ ಇದ್ರು.
ಎಲ್ಲರೂ ಹೆಲ್ಪ್ ಆಗ್ತಾರೆ, ಕೊಡ್ತಾರೆಲ್ಲ ಕೊಡುವವರು. ಕೆಲವರಿಗೆ ಬರಲಿಕ್ಕೆ ಮುಜುಗರ ಆದರೆ ಬೇರೆ ಕೈಯಲ್ಲಿ ಕೊಟ್ಟು ಕಲಿಸ್ತಾರೆ.
ಬಾಬಾ ಫಕರುದ್ದೀನ್ ಈಗ ಆಂಧ್ರ ಪ್ರದೇಶ ಪೆನುಗೊಂಡದಲ್ಲಿ ವಿಶ್ರಾಂತಿ ಕೊಳ್ತಾ ಇದ್ದಾರೆ. ಅವರು ಅವರ ಶಿಷ್ಯಂದಿರು ನಮ್ಮ ಇಲ್ಲಿ ಪೊಳಲಿ ಮಸೀದಿಯಿಂದ ಆ ಕಡೆಯಿಂದ ಬಂದು ಇಲ್ಲಿ ಒಂದು ದಿವಸ ತಂಗಿ, ಇಲ್ಲಿಂದ ಮರು ದಿವಸ ಸೀದಾ ಅಜಿಲಮುಗರು ಅಲ್ಲಿ ಹೋಗಿ ಅಲ್ಲಿಂದ ಮತ್ತೆ ಆ ಕಡೆ ಹೋಗಿದ್ದಾರೆ ಅಂತ ನಮಗೊಂದು ಇದು ಪ್ರತೀತಿ ಇದೆ.
ಮಧ್ಯಾಹ್ನದ ಬೆಲ್ಲದ ಗಂಜಿಯಷ್ಟೇ ಫೇಮಸ್ ರಾತ್ರಿ ನೀಡುವ ದಾನಪ್ಪ. ಅಕ್ಕಿ ಹಿಟ್ಟನ್ನು ದೊಡ್ಡದಾದ ಬಾಳೆ ಎಲೆಯ ಮೇಲೆ ಹರಡಿ ಅದರ ಮೇಲೆ ತೆಂಗಿನ ತುರಿ, ಸಕ್ಕರೆ ಮುಂತಾದ ಮಿಶ್ರಣಗಳನ್ನು ಹಾಕಿ ನಯವಾಗಿ ಮಡಚಿ ದೊಡ್ಡ ಪಾತ್ರೆಯಲ್ಲಿ ಬೇಯಿಸಲಾಗುತ್ತದೆ.
ದೊಡ್ಡದು ಅದನ್ನು ತುಂಡು ಮಾಡಿ ಪೀಸ್ ಪೀಸ್ ಮಾಡಿ ಕೊಡುವಂಥದ್ದು ದಾನಪ್ಪ.
ಕರಾವಳಿಯಲ್ಲಿ ಬೆಳಕಿಗೆ ಬಾರದ ನೂರಾರು ಸೌಹಾರ್ದದ ಕಥೆಗಳಿವೆ. ತಲೆತಲಾಂತರದಿಂದ ಬಂದಿದ್ದ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಕುರುಹುಗಳು ದ್ವೇಷದ ಕಥೆಗಳ ಅಬ್ಬರದ ನಡುವೆ ಮರೆಯಾಗುತ್ತಿವೆ. ಇವುಗಳ ನಡುವೆ ವಳವೂರು ಮಸೀದಿ ಮತ್ತು ಕಣಪ್ಪಾಡಿತ್ತಾಯ ದೇವಸ್ಥಾನಗಳು ಸಾಮರಸ್ಯದ ಸಂಕೇತವಾಗಿ ನಿಂತಿದೆ.
ಉಳವೂರಲ್ಲಿ ರಾಮಣ್ಣ ಶೆಟ್ಟರು ಅಂತ ಇದ್ರು, ಇಲ್ಲಿ ನಮ್ದು ವಳವೂರು, ನಾವೆಲ್ಲ ಒಂದೇ.
ಬಾಂಧವ್ಯ ದೀಪದ ಎಣ್ಣೆಯಾಗಲಿ, ಸೌಹಾರ್ದ ಬೆಲ್ಲದ ಗಂಜಿಯಂತಿರಲಿ.